Devil ವಿಜಯಯಾತ್ರೆ ವಿಜಯಲಕ್ಷ್ಮಿಗೆ ಬಹುಪರಾಕ್. ಡೆವಿಲ್ಗಾಗಿ ಹಗಲಿರುಳು ಶ್ರಮಿಸಿದ ನಂತರ ಈಗ ಪತಿಯ ಸಿನಿಮಾ ಪರವಾಗಿ ಪ್ರಚಾರವನ್ನ ಆರಂಭಿಸಿದ್ದಾರೆ ವಿಜಯಲಕ್ಷ್ಮಿ. ಮೊದಲ ಥಿಯೇಟರ್ ವಿಸಿಟ್ ಎಲ್ಲಿ ಯಾವಾಗ ಅನ್ನೋ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ. ದರ್ಶನ್ ತೂಗುದೀಪ ಜೀವನದಲ್ಲಿ ವಿಜಯಲಕ್ಷ್ಮಿ ಮತ್ತೊಮ್ಮೆ ಅದೃಷ್ಟ ದೇವತೆ ಅನ್ನೋದು ನಿರೂಪಿಸಿದ್ದಾರೆ. ದರ್ಶನ್ ಚಾಲೆಂಜಿಂಗ್ ಜೀವನದಲ್ಲಿ ಸಂಪತ್ತಿಗೆ ಕಾರಣರಾದಂಥ ವಿಜಯಲಕ್ಷ್ಮಿ ಪತಿಯೊಂದಿಗೆ ಸದಾಕಾಲ ಇರುವ ಸತಿಯಂತೆ ಕಷ್ಟದ ಕಾಲದಲ್ಲೂ ಕೂಡ ದರ್ಶನ್ ಏಳಿಗೆಗಾಗಿ ಹಗಲು ರಾತ್ರಿ ಸಿನಿಮಾ, ಕೆಲಸ, ಕುಟುಂಬ ಅಂತ ಎಲ್ಲವೂ ಕೂಡ ನಿಭಾಯಿಸ್ತಾ ಇದ್ದಾರೆ, ಅಂದುಕೊಂಡಿದ್ದನ್ನ ಸಾಧಿಸ್ತಾ ಇದ್ದಾರೆ. ಎಂದು ಡೆವಿಲ್ ಸಿನಿಮಾ ಗೆದ್ದು ನಿರ್ಮಾಪಕ ಸೇಫ್ ಆಗಿದ್ದರಿಂದ ಅದಕ್ಕೆ ಕಾರಣ ವಿಜಯಲಕ್ಷ್ಮಿ ದರ್ಶನ್. ದರ್ಶನ್ ಪರಪ್ಪನ ಅಗ್ರಹಾರ ಸೇರಿದಿಂದಾಗಲೂ ಕೂಡ ಕಿಂಚಿತ್ತು ಕುಗ್ಗದ ವಿಜಯಲಕ್ಷ್ಮಿ ದಾಸನ ಅನುಪಸ್ಥಿತಿಯಲ್ಲೇ ಡೆವಿಲ್ ಅನ್ನು ಗೆಲ್ಲಿಸಿದ್ದಾರೆ. ಈಗ ಸಕ್ಸಸ್ ಯಾತ್ರೆಗೆ ಮುಂದಾಗಿದ್ದಾರೆ. ಡೆವಿಲ್ ಬಾಕ್ಸ್ ಆಫೀಸ್ನಲ್ಲಿ ಇದುವರೆಗೆ 35 ಕೋಟಿ ಗೆದ್ದಿದೆ. ದರ್ಶನ್ ಮೊದಲ ಬಾರಿಗೆ ಜೈಲು ಸೇರಿದಾಗ ಸಿನಿಮಾ ರಿಲೀಸ್ ಆಗುತ್ತೋ ಇಲ್ವೋ, ಅರ್ಧಕ್ಕೆ ನಿಂತು ಹೋಗುತ್ತೋ ಅಂತ ಹೇಳ್ತಿದ್ದ ಮಂದಿಗೆ ಇವಾಗ ಅವಕ್ಕಾಗಿ ನಿಂತು ಸಿನಿಮಾ ನೋಡುವಂತೆ ಮಾಡಿತ್ತು. ವಿಜಯ ಯಾತ್ರೆ ಹೊರಟಿದ್ದಕ್ಕೆ ತಯಾರಾಗ್ತಿದ್ದಾರೆ. ಶನಿವಾರ ದಾಸನ ಅಭಿಮಾನಿಗಳು ಭೇಟಿ ಮಾಡೋದಕ್ಕೆ ಮಂಡ್ಯಗೆ ಹೋಗ್ತಿದ್ದಾರೆ ವಿಜಯಲಕ್ಷ್ಮಿ. ಅದಾದ ನಂತರ ಭಾನುವಾರ ಮೈಸೂರಿನ ದರ್ಶನ್ ಅಭಿಮಾನಿಗಳ ಭೇಟಿ ಮಾಡಲಿದ್ದಾರೆ. ದರ್ಶನರ ಡೆವಿಲ್ಗೆ ಬಲ ನೀಡಿದ ಅಭಿಮಾನಿಗಳಿಗೆ ಧನ್ಯವಾದ ತಿಳಿಸಿದ್ದಾರೆ. ಡೆವಿಲ್ ಮೊದಲ ಶೋನಿಂದ ಹಿಡಿದು ರಿಲೀಸ್ ಕೊಂಚೂ ತೊಂದರೆ ಆಗದಂತೆ ಪ್ರಚಾರ ಮಾಡಿದ ಅಭಿಮಾನಿಗಳ ಜೊತೆ ಬೆರೆಯಲಿದ್ದಾರೆ. ಡೆವಿಲ್ ಸಿನಿಮಾ ಸಕ್ಸಸ್ ಹಿಂದೆ ರೂವಾರಿ 100ಕ್ಕೆ 100ರಷ್ಟು ವಿಜಯಲಕ್ಷ್ಮಿ ಅಂತಂದ್ರೆ ತಪ್ಪಾಗಲ್ಲ. ದರ್ಶನ್ ಇಲ್ಲದ ಸಮಯದಲ್ಲಿ ಸೆಲೆಬ್ರಿಟಿಗಳಿಗೆ ಜೈಲಲ್ಲಿರುವ ದರ್ಶನರ ಸಂದೇಶ ರವಾನಿಸಿದ್ದಾರೆ ವಿಜಯಲಕ್ಷ್ಮಿ. ಈ ಹಿಂದೆ ಸಿನಿಮಾಗಳಿಗಿಂತ ಹೆಚ್ಚಿನ ಬೆಂಬಲವನ್ನ ಈ ಸಿನಿಮಾಗೆ ನೀಡಬೇಕು ಅಂತ ವಿಜಯಲಕ್ಷ್ಮಿ ಮೂಲಕ ದರ್ಶನ್ ಹೇಳಿದ್ದೆ ತಡ. ದಾಸನ ಆಜ್ಞೆಯನ್ನ ಅಭಿಮಾನಿಗಳು ಶಿರಾಸ ವಹಿಸಿ ಪಾಲಿಸಿದ್ರು. ಡಿಸೆಂಬರ್ 11ರ ಬೆಳಗ್ಗೆ ಪ್ರದರ್ಶನಕ್ಕೆ ಅಭಿಮಾನಿಗಳು ರಾಜ್ಯಾದ್ಯಂತ ಕೈಜೋಡಿಸಿದ್ರು. ಮೊದಲ ದಿನ 6 ಶೋಗಳು ಹೌಸ್ಫುಲ್ ಆಗೋ ಮೂಲಕ ಗೆಲ್ಲಿಸಿದ್ರು. ಇನ್ಫ್ಯಾಕ್ಟ್ ಮೊದಲ ದಿನವೇ ವಿಜಯಲಕ್ಷ್ಮಿ ಕೂಡ ಮಗ ವಿನೀಶ್ ಜೊತೆ ಅಭಿಮಾನಿಗಳು ಜೊತೆ ಕೂತು ಡೆವಿಲ್ ಸಿನಿಮಾ ನೋಡಿದ್ರು. ಅಭಿಮಾನಿಗಳ ಅಭಿಮಾನವನ್ನ ಕಂಡು ಕಣ್ತುಂಬಿಕೊಂಡ್ರು. ಕೇವಲ ಸಿನಿಮಾ ಪ್ರಚಾರ ಮಾತ್ರ ಅಲ್ಲ, ಸಿನಿಮಾ ಶೂಟಿಂಗ್ ವಿಚಾರದಲ್ಲೂ ಕೂಡ ವಿಜಯಲಕ್ಷ್ಮಿ ದರ್ಶನ್ ಜೊತೆ ಜೊತೆ ಜೊತೆಗೆ ಇದ್ರು. ನೋಡಿ, ದರ್ಶನ್ ವಿಚಾರದಲ್ಲಿ ವಿಜಯಲಕ್ಷ್ಮಿ ಗಟ್ಟಿಗಿತ್ತಿ. ಪರಪ್ಪನ ಅಗ್ರಹಾರ ಇರಲಿ, ಬಳ್ಳಾರಿ ಜೈಲೇ ಇರಲಿ, ತಲೆ ಕೆಡಿಸಿಕೊಳ್ಳದೆ ಯಾರ ಸಹಾಯವನ್ನು ಬೇಡದೆ ದೇವರನ್ನ ನಂಬಿ ಅದರಲ್ಲೇ ದರ್ಶನ್ ಅವರನ್ನ ಕರೆತಂದಿದ್ರು.
Darshan ಹೊರಗಿದ್ದಾಗೂ ಅಷ್ಟೇ, ಡೆವಿಲ್ ಶೂಟಿಂಗ್ ಸಂದರ್ಭದಲ್ಲೂ ಕೂಡ ಕಾಶಿ ರಾಮೇಶ್ವರಕ್ಕೆ ಹೋಗಿ ಬಂದಿದ್ದಲ್ಲದೆ ದಂಪತಿ ಸಮೇತ ಕಾಮಾಖ್ಯಕ್ಕೂ ಕೂಡ ಹೋಗಿ ಬಂದಿದ್ರು. ಇದಷ್ಟೇ ಅಲ್ಲ, ಶತ್ರು ಸಂಹಾರ ಪೂಜೆ ಸಮಯದಲ್ಲೂ ಕೂಡ ದಾಸನ ಜೊತೆ ಕೈಜೋಡಿಸಿದಂತ ವಿಜಯಲಕ್ಷ್ಮಿ ನಂತರ ಕೊಟ್ಟಿಯೂರು ಶಿವನ ದರ್ಶನ ಪಡೆದು ಬೆಳ್ಳಿ ಕೊಡವು ಕೂಡ ಹರಕೆಯಾಗಿ ಕೊಟ್ಟು ಬಂದಿದ್ರು. ಇದೀಗ ಮತ್ತೊಮ್ಮೆ ದೇವರ ಮೊರೆ ಹೋಗಿದ್ದು ದಾಸನ ರಕ್ಷಣೆ ಮಾತ್ರವಲ್ಲ, ಡೆವಿಲ್ ಸಿನಿಮಾ ಪ್ರಚಾರಕ್ಕೂ ಕೂಡ ನಿಂತಿದ್ದು, ಡೆವಿಲ್ ಸಿನಿಮಾ ಗೆದ್ದಿದೆ ಅಂದ್ರೆ ಆ ಸಂಪೂರ್ಣ ಕ್ರೆಡಿಟ್ ದಾಸನ ಪತ್ನಿಗೆ ಸಲ್ಲೋದ್ರಲ್ಲಿ ಸಂಶಯವೇ ಇಲ್ಲ. ಒಟ್ನಲ್ಲಿ ದಾಸನಿಲ್ಲದ ವಿಜಯಲಕ್ಷ್ಮಿ ಅಭಿಮಾನಿಗಳಿಗೆ ದರ್ಶನ್ ಪರವಾಗಿ ಡೆವಿಲ್ ಸಕ್ಸಸ್ ಧನ್ಯವಾದವನ್ನ ತಿಳಿಸೋದಕ್ಕೆ ಖುದ್ದು ಥಿಯೇಟರ್ಗಳಿಗೆ ಭೇಟಿ ನೀಡ್ತಿದ್ದಾರೆ. ಇದಕ್ಕೆ ಅಲ್ವೇ ಹೆಣ್ಣನ್ನ ಗಟ್ಟಿಗಿತ್ತಿ ಅನ್ನೋದು. ದರ್ಶನ್ ವಿಚಾರದಲ್ಲಿ ವಿಜಯಲಕ್ಷ್ಮಿಗೆ ಈ ಪದ ಮ್ಯಾಚ್ ಆಗೋದು ಸಂಶಯನೇ ಇಲ್ಲ. News bureau, Rebel TV, Bengaluru.